P P kits ತಗೊಳ್ಳಿ, ಸರ್ಕಾರದ ಎಷ್ಟಿರ್ತದೆ? ಒಂದು ಲಕ್ಷ ಇರ್ತದೆ. ನಾವೊಂದು ಸಾವಿರಕ್ಕೆ ಅತ್ಯಂತ ಗುಣಮಟ್ಟವಾದಂಥ ಏನು ಪಿ ಪಿ ಕಿಟ್ಸ್ ಇರ್ಬೋದು, ಇನ್ನಿತರ ಇರ್ಬೋದು, ವಾಲ್ಯೂಮ್ ಕಡಿಮೆ ನಮ್ಮದು, ನಮಗೆ ಕಾಸ್ಟ್ ಜಾಸ್ತಿ ಇರಬೇಕು. ನಮಗೆ ಅದು ಐದುನೂರು ಆದರೆ ಸರ್ಕಾರಕ್ಕೆ ಎರಡುನೂರ ಐವತ್ತು ಆಗಬೇಕು. ನಮ್ಮ ಗುಣಮಟ್ಟದ ಏನು ಎಲ್ಲ ಮಟೀರಿಯಲ್ಸ್ ಇದ್ದಾವೆ, ಕ್ವಾಂಟಮ್ ಕಡಿಮೆ, ಇಲ್ಲಿ ವಾಲ್ಯೂಮ್ ಜಾಸ್ತಿ, ವಾಲ್ಯೂಮ್ ಜಾಸ್ತಿ ಆದಂಗೆ ಪ್ರೈಸ್ ಕಡಿಮೆ ಆಗ್ತದೆ. ಬಟ್ ಅದರಲ್ಲಿಯೂ ಕೂಡ ಕಳಪೆ ಮಟ್ಟದ್ದು. ಇಷ್ಟಾದರೂ ಕೂಡ ಅವರು ನಮಗಿಂತ ನಾಲ್ಕು ಪಟ್ಟು ಜಾಸ್ತಿ ಇದ್ದಾರೆ. ಒಂದೇ ಉದಾಹರಣೆ ಕೊಡ್ತೀನಿ ನಾನು. ಅಸೆಂಬ್ಲಿಯಲ್ಲಿ ನಾನು ನಮ್ಮ ಮೆಡಿಕಲ್ ಕಾಲೇಜಿನ ತರಿಸಿ ಓದಿ ಹೇಳಿದ್ದೆ, ಇವ್ರು ಸಪ್ಲೈ ಮಾಡಿದ್ರು ಹೇಳಿದ್ದೆ ನಾನು. ಇದಕ್ಕೆ ಅದಕ್ಕೆ ಅಜಗಜಾಂತರ ಅವತ್ತಿನ ದಿವಸ ಒಂದು ಲಕ್ಷ ಇದ್ದಾಗ ಅದು ಕಡಿಮೆ ಆಗಬೇಕು ಏನ್ರಿ, ಐದುನೂರು ಎರಡು ನೂರ ಐವತ್ತಲ್ಲೇ ಆಗ್ತದೆ. ಆ ಎರಡುನೂರ ಐವತ್ತು ಅದರಲ್ಲಿ ಕಳಪೆ ಬಳಸಿದಾಗ ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಅಂದರೆ ನೂರ ಇಪ್ಪತ್ತೈದು ಸಿಗೋದು ಇವರು ಸಾವಿರ ಎರಡು ಸಾವಿರಗೆ ಮಾರಿದಾರೆ. ಒಂದು ಸ್ಮಾಲ್ ಉದಾಹರಣೆ ಕೊಡ್ತೀನಿ, ಯಾಕೆಂದರೆ ಆನ್ ರೆಕಾರ್ಡ್ ನಾನು ಅಸೆಂಬ್ಲಿಲಿ ಆ ಚಾರ್ಟ್ ಓದಿ ಹೇಳಿದ್ದೆ ನಾನು. ಮತ್ತು ಅದನ್ನು ಹೇಳಿದೆ, ಯಾವ ಡೇಟಿಗೆ ಅನ್ನೋದು ಕೂಡ ಹೇಳಿದ್ದೆ ನಾನು. ಯಾಕಂದರೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇತ್ತು, ಇಲ್ಲ ಆವತ್ತು ರೇಟ್ ಬೇರೆ ಇತ್ತು, ಇವತ್ತು ರೇಟ್ ಬೇರೆ ಇತ್ತು ಅಂಥೇಳಿ ಎಲ್ಲವನ್ನು ಕೂಡ ಕೊಟ್ಟಿದ್ದೆ ನಾನು, ಮಂತ್ ವೈಸ್ ಕೊಟ್ಟಿದ್ದೆ ನಾನು ಅಸೆಂಬ್ಲಿಯಲ್ಲಿ ಕೂಡ. ಹೀಗಾಗಿ ಭಾಳ ದೊಡ್ಡ ಹಗರಣ ಆಗಿದೆ. ಹೌದು, ನಾವು ವಾರ್ ಫುಟ್ನಾಗ ಕೆಲಸ ಮಾಡಿ ಕೆಲಸ ಮಾಡಬೇಕು ಸತ್ಯ, ಜನರ ಸಾವು ಬದುಕಿನ ಮಧ್ಯೆ ನಾವು ಅವ್ರನ್ನ ಬದುಕಿಸುವಂಥ ಪ್ರಯತ್ನ ಮಾಡಬೇಕು ನಿಜ. ಆದರೆ ಲೂಟಿ ಹೊಡಿಬೇಕಂತಿಲ್ಲಲ್ಲ, ಸಾವಿರಾರು ಕೋಟಿ ಲೂಟಿ ಹೊಡೆದಿದ್ರಿ, ಮತ್ತು ಈ ಮಾತು ಯಾಕೆ? ಕೊರೋನಾದಲ್ಲೂ ಬಿಟ್ಟಿಲ್ಲ ನೀವು. ಕೊರೋನಾದಲ್ಲಿ ಮಾನವೀಯತೆ ಮೆರಿಬೇಕಾಗಿತ್ತು, ಜನರ ರಕ್ಷಣೆ ಬರಬೇಕಾಗಿತ್ತು, ಅದರಲ್ಲೂ ದುಡ್ಡು ಹೊಡಿತೀರಂದ್ರೆ ಇದಾಗಿದ್ದು ಸತ್ಯ ಇದು.